BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನನ್ನ ಕ್ಷೇತ್ರದೊಳಗ ಅಲ್ಲಲ್ಲಿ
ಪಟ್ಟಿ ಅಂಗಡಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನು ಮಾಡ್ತಾ
ಆಯ್ತು, ಎಲ್ಲ ಕಡೆ ಅದಕ್ಕೆ ಸರ್ ಅದನ್ನ ಕಡಿವಾಣ ಹಾಕ್ಬೇಕು ಅದಕ್ಕೆ. ಮತ್ತೆ ಇದು ಚಿಕ್ಕ ಮಕ್ಕಳೆಲ್ಲ ಅದ್ರಾಗ ಸೇರ್ಕೊಂಡು ಬಹಳ ವ್ಯಸನಗಳಾಗ್ತಾ ಇದ್ದಾರೆ ಚಿಕ್ಕ ಮಕ್ಕಳು. ಅದಕ್ಕೂ ಒಂದು ಕಡಿವಾಣ ಹಾಕ್ಬೇಕು ಸರ್ ಅದಕ್ಕೆ. ನನ್ನ ಕ್ಷೇತ್ರದೊಳಗ ಅಲ್ಲಲ್ಲಿ
ಪಟ್ಟಿ ಅಂಗಡಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನು ಮಾಡ್ತಾ
ಆಯ್ತು, ಎಲ್ಲ ಕಡೆ ಅದಕ್ಕೆ ಸರ್ ಅದನ್ನ ಕಡಿವಾಣ ಹಾಕ್ಬೇಕು ಅದಕ್ಕೆ. ಮತ್ತೆ ಇದು ಚಿಕ್ಕ ಮಕ್ಕಳೆಲ್ಲ ಅದ್ರಾಗ ಸೇರ್ಕೊಂಡು ಬಹಳ ವ್ಯಸನಗಳಾಗ್ತಾ ಇದ್ದಾರೆ ಚಿಕ್ಕ ಮಕ್ಕಳು. ಅದಕ್ಕೂ ಒಂದು ಕಡಿವಾಣ ಹಾಕ್ಬೇಕು ಸರ್ ಅದಕ್ಕೆ. ನನ್ನ ಕ್ಷೇತ್ರದೊಳಗ ಅಲ್ಲಲ್ಲಿ
ಪಟ್ಟಿ ಅಂಗಡಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನು ಮಾಡ್ತಾ
ಆಯ್ತು, ಎಲ್ಲ ಕಡೆ ಅದಕ್ಕೆ ಸರ್ ಅದನ್ನ ಕಡಿವಾಣ ಹಾಕ್ಬೇಕು ಅದಕ್ಕೆ. ಮತ್ತೆ ಇದು ಚಿಕ್ಕ ಮಕ್ಕಳೆಲ್ಲ ಅದ್ರಾಗ ಸೇರ್ಕೊಂಡು ಬಹಳ ವ್ಯಸನಗಳಾಗ್ತಾ ಇದ್ದಾರೆ ಚಿಕ್ಕ ಮಕ್ಕಳು. ಅದಕ್ಕೂ ಒಂದು ಕಡಿವಾಣ ಹಾಕ್ಬೇಕು ಸರ್ ಅದಕ್ಕೆ. ನನ್ನ ಕ್ಷೇತ್ರದೊಳಗ ಅಲ್ಲಲ್ಲಿ
ಪಟ್ಟಿ ಅಂಗಡಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನು ಮಾಡ್ತಾ
ಆಯ್ತು, ಎಲ್ಲ ಕಡೆ ಅದಕ್ಕೆ ಸರ್ ಅದನ್ನ ಕಡಿವಾಣ ಹಾಕ್ಬೇಕು ಅದಕ್ಕೆ. ಮತ್ತೆ ಇದು ಚಿಕ್ಕ ಮಕ್ಕಳೆಲ್ಲ ಅದ್ರಾಗ ಸೇರ್ಕೊಂಡು ಬಹಳ ವ್ಯಸನಗಳಾಗ್ತಾ ಇದ್ದಾರೆ ಚಿಕ್ಕ ಮಕ್ಕಳು. ಅದಕ್ಕೂ ಒಂದು ಕಡಿವಾಣ ಹಾಕ್ಬೇಕು ಸರ್ ಅದಕ್ಕೆ. ನನ್ನ ಕ್ಷೇತ್ರದೊಳಗ ಅಲ್ಲಲ್ಲಿ
ಪಟ್ಟಿ ಅಂಗಡಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನು ಮಾಡ್ತಾ
ಆಯ್ತು, ಎಲ್ಲ ಕಡೆ ಅದಕ್ಕೆ ಸರ್ ಅದನ್ನ ಕಡಿವಾಣ ಹಾಕ್ಬೇಕು ಅದಕ್ಕೆ. ಮತ್ತೆ ಇದು ಚಿಕ್ಕ ಮಕ್ಕಳೆಲ್ಲ ಅದ್ರಾಗ ಸೇರ್ಕೊಂಡು ಬಹಳ ವ್ಯಸನಗಳಾಗ್ತಾ ಇದ್ದಾರೆ ಚಿಕ್ಕ ಮಕ್ಕಳು. ಅದಕ್ಕೂ ಒಂದು ಕಡಿವಾಣ ಹಾಕ್ಬೇಕು ಸರ್ ಅದಕ್ಕೆ.